ಮಂಡ್ಯದ ಅರಳಕುಪ್ಪೆ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ ಕೇಂದ್ರ ಸಚಿವ HD Kumaraswamy. ಹೌದು, ಭತ್ತ ನಾಟಿ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅರಳಕುಪ್ಪೆ ಗ್ರಾಮದಲ್ಲಿ ಭತ್ತದ ನಾಟಿ ಹಿನ್ನೆಲೆಯಲ್ಲಿ HD Kumaraswamy ಆಗಮಿಸಿದ್ದಾರೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಅರಳಕುಪ್ಪೆ ಗ್ರಾಮ ಇದು. ಅರಳಕುಪ್ಪೆ ಗ್ರಾಮದಲ್ಲಿ ಕೇಂದ್ರ ಸಚಿವ HD Kumaraswamy ಅವರಿಗೆ ಅದ್ದೂರಿ ಸ್ವಾಗತವನ್ನು ಕೂಡ ಕೋರಲಾಗಿದೆ. ಕ್ರೇನ್ ಮೂಲಕ ಬೃಹತ್ ಭತ್ತದ ಹಾರ ಹಾಕಿ HD Kumaraswamy ಅವರಿಗೆ ಸ್ವಾಗತ ಕೋರಲಾಗ್ತಾ ಇದೆ. ಬಳಿಕ ಪೂರ್ಣ ಕುಂಭ ಹೊತ್ತು ಮಹಿಳೆಯರು ಹಾಗೂ ಪೂಜಾ ಕುಣಿತ, ಡೊಳ್ಳು ಕುಣಿತ, ತಮಟೆ ಸದ್ದಿನ ಮೂಲಕ ಸ್ವಾಗತ ಕೋರಲಿದ್ದಾರೆ. ಏನು ನಾಟಿ ಮಾಡುವಂತಹ ಜಮೀನಿನವರೆಗೂ ಕೂಡ ಮೆರವಣಿಗೆಯನ್ನ ಮಾಡಲಾಗುತ್ತೆ, ಮೆರವಣಿಗೆ ಇರುತ್ತೆ. HD Kumaraswamy ಅವರಿಗೆ ಮಾಜಿ ಸಚಿವ CS Puttaraju, ಶಾಸಕ HD ಮಂಜು, ಮಾಜಿ ಶಾಸಕ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ಡಿ ರಮೇಶ್ ಸಾಥ್ ನೀಡಲಿದ್ದಾರೆ. ಮೊದಲಿಗೆ HD Kumaraswamy ನಾಟಿ ಕಾರ್ಯಕ್ರಮವನ್ನು, ಅಂದ್ರೆ ನೀವು ರೈತರಲ್ಲ ಅಂತ ಹೇಳಿದ ಮಾತಿಗೆ ಸೆಡ್ಡು ಹೊಡೆದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಅರಳಕುಪ್ಪೆ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ HD Kumaraswamy. ನಾಟಿ ಮಾಡೋದಕ್ಕೆ ಭತ್ತದ ಗದ್ದೆ ಕೂಡ ಈಗಾಗಲೇ ತಯಾರಿಯಾಗಿದೆ. ಗದ್ದೆಯನ್ನ ಹಣಿಗೊಳಿಸಲಾಗಿದೆ. ನಾಟಿ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ದೃಶ್ಯದಲ್ಲಿ ನಾವು ಕೂಡ ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಅದ್ದೂರಿ ಸ್ವಾಗತವನ್ನು ಕೂಡ ಕೇಂದ್ರ ಸಚಿವರಿಗೆ ಕೋರಲಾಗ್ತಾ ಇದೆ. ಭತ್ತದ ವಿಶೇಷವಾದ ಕ್ರೇನ್ ಮೂಲಕ ಅತಿ ದೊಡ್ಡ ಭತ್ತದ ಹಾರವನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅರಳಕುಪ್ಪೆ ಗ್ರಾಮದ ಜಮೀನಲ್ಲಿ HD Kumaraswamy ಭತ್ತ ನಾಟಿ ಮಾಡುವಂತಹ ಹಿನ್ನೆಲೆಯಲ್ಲಿ ನಾಟಿ ಮಾಡುವ ಸ್ಥಳದಲ್ಲಿ ಈ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹದಗೊಂಡಿದೆ ಜಮೀನು, ಅಲ್ಲಲ್ಲಿ ಭತ್ತದ ಪೈರನ್ನ ಹಾಕಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಜಮೀನಲ್ಲಿ ಹೇರು ಕಟ್ಟಿರುವಂತಹ ಎತ್ತುಗಳು ಜೊತೆಗೆ ಬೀಡು ಬಿಟ್ಟಿದ್ದಾರೆ ರೈತರು ಕೂಡ. ಜಮೀನಿನ ಮುಂಭಾಗ ರಾಶಿ ಪೂಜೆ ಮಾಡಿದ ಬಳಿಕ ಭತ್ತದ ನಾಟಿಗೆ ಚಾಲನೆ ಕೊಡಲಾಗುತ್ತೆ. ಭತ್ತದ ನಾಟಿ ವೇಳೆ ಏನು ಅಂದ್ರೆ ಸೋಬಾನೆ ಪದದ ಮೂಲಕ ಪ್ರೋತ್ಸಾಹ ನೀಡೋದಕ್ಕೆ ಈ ಒಂದು ತಂಡ ಕೂಡ ಸಿದ್ಧವಾಗಿದೆ. ಕುಮಾರಸ್ವಾಮಿ ಭತ್ತದ ನಾಟಿ ನೋಡೋದಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಆಗಮಿಸಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ. ಕೇಂದ್ರ ಸಚಿವರು ಭತ್ತದ ನಾಟಿಯಿಂದ ಒಂದ್ ರೀತಿ ನವ ವಧುವಿನಂತೆ ಸಿಂಗಾರಗೊಂಡಿದೆ ಈ ಜಮೀನು. ಜಮೀನಿನ ಸುತ್ತಮುತ್ತ ಇರುವಂತಹ ಪ್ರದೇಶ ಆಗಿರಬಹುದು, ಎಲ್ಲವನ್ನು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.